ಗೆದ್ದವರನ್ನು ನೋಡಿ ಗೆಲ್ಲಬೇಕೆನಿಸುತ್ತದೆ, ಸೋತವರನ್ನು ಕಂಡಾಗ ಕೂಡ ಗೆಲ್ಲಬೇಕೆನಿಸುತ್ತದೆ. ಇದು ಗೆಲುವಿಗಿರುವ ಶಕ್ತಿ. ಹಣವನ್ನು ಕೂಡಿಡುವ ಜಾಣತನಕ್ಕಿಂತ ಎಲ್ಲಿ, ಹೇಗೆ, ಎಷ್ಟು ಖರ್ಚು ಮಾಡಬೇಕೆಂಬ ಜಾಣತನ ಜೀವನಕ್ಕೆ ತುಂಬ ಅವಶ್ಯಕ. ಬೆಟ್ಟ ಯಾವತ್ತೂ ಕೂಡ ನಮ್ಮ ಮುಂದೆ ಬಾಗುವುದಿಲ್ಲ, ಆದರೆ ಕಷ್ಟಪಟ್ಟು ಏರಿದರೆ ಅದು ನಮ್ಮ ಪಾದದ ಕೆಳಗಿರುತ್ತದೆ. ನಾಟಕ ಮಾಡೋಕೆ ನನಗೆ ಬರೋದಿಲ್ಲ, ಸುಳ್ಳು ಹೇಳಿ ಮೋಸ ಮಾಡೋಕೆ ಆಗೋದಿಲ್ಲ. ನನಗೆ ಗೊತ್ತಿರುವುದು ಒಂದೇ, ಮನಸ್ಸಿಗೆ ಅನಿಸಿದ್ದನ್ನು ನೇರವಾಗಿ ಹೇಳುವುದು. ಗೆಲ್ಲುವ ವ್ಯಕ್ತಿ ಮಾತ್ರ ಶ್ರೇಷ್ಠನಲ್ಲ, ಎಲ್ಲಿ ಸೋಲಬೇಕು ಅಂತ ಗೊತ್ತಿರುವವರು ಕೂಡ ಶ್ರೇಷ್ಠ ವ್ಯಕ್ತಿಗಳೇ. ಸಮಯದ ಕೈಗೊಂಬೆಗಳು ನಾವೆಲ್ಲ, ಯಾವಾಗ ಸರಿದು ಹೋಗುವೆವು ಯಾರಿಗೂ ತಿಳಿದಿಲ್ಲ. ಮನುಷ್ಯರಿಗೆ ಮನುಷ್ಯರ ಮೇಲೆ ವಿಶ್ವಾಸ ಹೋದಾಗ ಬಾಗಿಲು ಹುಟ್ಟಿತು, ಆ ವಿಶ್ವಾಸಕ್ಕೆ ಆಘಾತವಾದಾಗ ಬೀಗ ಹುಟ್ಟಿತು, ಆ ವಿಶ್ವಾಸ ಪೂರ್ತಿಯಾಗಿ ಸತ್ತಾಗ ಸಿ ಸಿ ಟಿ ವಿ ಕಾಣಿಸಿಕೊಂಡಿತ್ತು. ಸತ್ಯ ಹೇಳಿ ಎದೆಗೆ ಮೆಟ್ಟಿದವರನ್ನ ಕ್ಷಮಿಸು, ಏಕೆಂದರೆ ಸಂದರ್ಭ ತಪ್ಪು ಮಾಡಿಸಿರಬಹುದು. ಆದರೆ ಸುಳ್ಳು ಹೇಳಿ ನಂಬಿಸಿ ಮೋಸ ಮಾಡಿದವರನ್ನ ಎಂದಿಗೂ ಕ್ಷಮಿಸಬೇಡ, ಕಾರಣ ಅವರು ನಂಬಿಕೆ ದ್ರೋಹಿಗಳು. ಜೀವನದಲ್ಲಿ ಎಲ್ಲ ತರಹದ ಪ್ರೀತಿಯನ್ನು ಅನುಭವಿಸಿದ ನಂತರ ಒಂದು ಸಾರಿ ಆಲೋಚನೆ ಮಾಡಿ ನೋಡು, ತಾಯಿ ಪ್ರೀತಿ ಮುಂದೆ ಯಾವ ಪ್ರೀತಿಯೂ ಇಲ್ಲ. ಮರೆಯೋದು ಮರೆಸೋದು ಮಾತುಗಳು ಮಾತ್ರ, ಆದರೆ ಮರೆಯದೆ ಮನಸ್ಸಲ್ಲಿ ಮನೆ ಮಾಡುವುದು ಮರೆಯಲಾಗದ ನೆನಪುಗಳು ಮಾತ್ರ. ಯಾರೋ ಏನೋ ಅಂದುಕೊಳ್ಳುತ್ತಾರೆ ಅಂತ ಹೆದರಿ ನೀನು ಬದುಕಬೇಡ. ಆಡಿಕೊಳ್ಳುವವರು ಯಾರೂ ಬಂದು ನಮ್ಮ ಜೀವನವನ್ನು ನಡೆಸುವುದಿಲ್ಲ, ನಮ್ಮ ಜೀವನವನ್ನು ನಾವೇ ನಡೆಸಬೇಕು. ನಾವು ಯಾರಿಗೂ ಜಾಸ್ತಿ ಬೆಳಕಾಗಬಾರದು, ಏಕೆಂದರೆ ಅವರ ಕೆಲಸ ಮುಗಿದ ಮೇಲೆ ನಮ್ಮನ್ನು ಉಫ್ ಅಂತ ಊದಿಬಿಡುತ್ತಾರೆ. ಕಷ್ಟ ಆದರೂ ಪರವಾಗಿಲ್ಲ, ನೋಯಿಸಿದವರ ಮುಂದೆ ನಗುತ್ತ ಬದುಕು. ಜೀವನದ ಎಷ್ಟೋ ಅವಾಂತರಗಳಿಗೆ ನಮ್ಮ ತಪ್ಪು ಕಲ್ಪನೆಗಳೇ ಕಾರಣವಾಗಿರುತ್ತವೆ. ಕನಸು ನೂರಾರು ಇದ್ದರೇನು, ಮನಸ್ಸು ಒಂದೇ ಇರಲಿ. ಯೋಚನೆ ಸಾವಿರ ಇದ್ದರೇನು, ಗುರಿ ಒಂದೇ ಇರಲಿ. ಸುಖ ದುಃಖ ಏನೇ ಇರಲಿ, ಮುಖದಲ್ಲಿ ಸದಾ ನಗು ತುಂಬಿರಲಿ. ಪತ್ರಗಳ ಮೂಲಕ ಭಾವಗಳು ಮೈಲುಗಟ್ಟಲೆ ಸಂಚರಿಸುತ್ತಿದ್ದವು ಅಂದು. ಗಂಟೆಗಟ್ಟಲೆ ಮಾತನಾಡಿಯೂ ಕೂಡ ಮನಸ್ಸುಗಳನ್ನು ಮುಟ್ಟಲಾಗುತ್ತಿಲ್ಲ ಎಂದು. ನಮ್ಮ ಬದಲಾದ ವರ್ತನೆಯನ್ನು ಮಾತ್ರ ಗುರುತಿಸುವ ಜನ ಅವರ ಯಾವ ವರ್ತನೆಯಿಂದ ನಾವು ಬದಲಾದೆವು ಎಂದು ಗುರುತಿಸುವುದೇ ಇಲ್ಲ. ನಮ್ಮನ್ನು ಯಾರಾದರೂ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ ಅದರ ಅರ್ಥ ನಮ್ಮ ಅವಶ್ಯಕತೆ ಮುಗಿದಿದೆ ಅಂತ. ಅದನ್ನು ನಾವೇ ಅರ್ಥ ಮಾಡಿಕೊಂಡು ಸುಮ್ಮನಾಗಬೇಕು. ಮತ್ತೆ ಅದರ ಬಗ್ಗೆ ವಾದ ಮಾಡಿ ಜಗಳ ಮಾಡೋದ್ರಲ್ಲಿ ಅರ್ಥವಿಲ್ಲ.
ನಮಸ್ಕಾರ, ನಾನು ನಿಮ್ಮ shrinivas ajjanahalli. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ ಎಂಟು ಗಂಟೆಯಿಂದ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ಪ್ರೀತಿ ಮಾತನ್ನು ನನ್ನ ಜೊತೆ ಹಂಚ್ಕೊಳ್ಬಹುದು. ನಿಮಗೆ ನನ್ನೊಂದಿಗೆ ವೈಯಕ್ತಿಕವಾಗಿ ಮಾತನಾಡುವ ಇಚ್ಛೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಶುಭವಾಗಲಿ.